ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ದಿನಾಂಕ 28/7/2024 ಈ ಒಂದು ಡೇಟಲ್ಲಿ ಜರುಗಿದ AC ಪರೀಕ್ಷೆಯಲ್ಲಿ ಬಂದಿರತಕ್ಕಂತಹ ಸೈನ್ಸ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, ಎಲ್ಲ ಆಮ್ಲಗಳಿಗೆ ಸಾಮಾನ್ಯವಾದ ಅಂಶವೆಂದರೆ? ಆಸಿಡ್ಸ್ ಅಂದಾಗ, ಆಮ್ಲಗಳಂದಾಗ ಆಮ್ಲಗಳಲ್ಲಿ ಕಾಮನ್ ಆಗಿ ಇರುವ ಎಲಿಮೆಂಟ್ ಯಾವುದು? ಹೈಡ್ರೋಜನ್, ಜಲಜನಕ. ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗುತ್ತೆ. 4G science and technology page number 223, 263. ಈ ಪ್ರಶ್ನೆಗೆ ನೇರವಾಗಿ ಎರಡು ಕಡೆ ಇದೆ, ನೀವೇ ಗಮನಿಸಬಹುದು. ನೋಡಿ, ಜಲಜನಕ ಆಮ್ಲಗಳಲ್ಲಿ ಆಸಿಡ್ಸ್ ಅಂದಾಗ ಸಾಮಾನ್ಯವಾಗಿ ಇರುವ ಧಾತು ಯಾವುದೋ? ಜಲಜನಕ. ಇಲ್ಲೂ ಇದೆ, ಮತ್ತೊಂದು ಕಡೆ ಇದೆ. ನೋಡಿ, ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಧಾತು, ಆನ್ಸರ್ ಏನು? ಹೈಡ್ರೋಜನ್ ಅಥವಾ ಕನ್ನಡದಲ್ಲಿ ಜಲಜನಕ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಬಿಳಿ ಬಣ್ಣದಲ್ಲಿ ಇರುವ ವರ್ಣದ್ರವ್ಯವನ್ನು ಆಯ್ಕೆ ಮಾಡಿ. ಬಿಳಿ ಬಣ್ಣ ಅಂದಾಗ ಸರಿಯಾದ ಉತ್ತರ ಏನು? ಆಪ್ಷನ್ 2 ಆಗುತ್ತೆ, ಟೈಟಾನಿಯಂ ಆಕ್ಸೈಡ್ ಅಂತ. ಟೈಟಾನಿಯಂ ಆಕ್ಸೈಡ್ ಇಂದ ಬಿಳಿ ಬಣ್ಣ ಉಂಟಾಗುತ್ತೆ. 4G science and technology page number 52 ನೋಡಿ, ಪೇಜ್ ನಂಬರ್ 52 ನೋಡಿ, ಗಮನಿಸಿ. ಕೆಲವು ಪ್ರಮುಖವಾದ ವರ್ಣಕಗಳು. ಬಿಳಿ ಬಣ್ಣಕ್ಕೆ ಕಾರಣ ಯಾವ chemical? Titanium oxide. Okay, next ಪ್ರಶ್ನೆ, ನಮ್ಮ ಕೂದಲು, ಉಗುರು ಮತ್ತು ಪ್ರಾಣಿಗಳ ಗೊರಸಿನಲ್ಲಿರುವ ಮುಖ್ಯ ಪ್ರೋಟೀನ್ ಅಂಶ. ಕೂದಲಂದಾಗ, ಉಗುರು ಅಂದಾಗ, ಪ್ರಾಣಿಗಳ ಗೊರಸು ಅಂದಾಗ ಅಲ್ಲಿರ್ತಕ್ಕಂಥ ಪ್ರೋಟೀನ್ ಯಾವುದು? ಸರಿಯಾದ ಉತ್ತರ ಕೆರಾಟಿನ್ ಆಗತ್ತೆ. ಆಪ್ಷನ್ 4 ಕೆರಾಟಿನ್ ಸರಿಯಾದ ಉತ್ತರ. 4G science and technology page number 74 ಗಮನಿಸಿ. ನೋಡಿ, ಪೇಜ್ ನಂಬರ್ 74ರಲ್ಲಿ ನೀವು ಗಮನಿಸಬಹುದು ಪ್ರಮುಖ ಪ್ರೋಟೀನ್ಗಳು. ಕೆರಾಟಿನ್ ಅಂದಾಗ ಕೆರಾಟಿನ್ ಎಲ್ಲಿ ಕಂಡು ಬರುತ್ತೆ? ಕೂದಲು, ಚರ್ಮ, ಉಗುರುಗಳಲ್ಲಿ ಇರುತ್ತದೆ. ಯಾವ ಪ್ರೋಟೀನು? ಕೆರಾಟಿನ್ ಎಂಬ ಪ್ರೋಟೀನ್. ಇದೇ ಪೇಜಲ್ಲಿ ಮತ್ತೊಂದು ಪ್ರಶ್ನೆ ಬಂದಿದೆ, ಹತ್ತಿ ಬೆಳೆಗೆ. ಇದೇ ಪೇಜಲ್ಲಿ ಮತ್ತೊಂದು ಪ್ರಶ್ನೆ ಕವರ್ ಆಗಿದೆ. ಹತ್ತಿ ಬೆಳೆಗೆ ಯೋಗ್ಯವಾದ ಮಣ್ಣು ಯಾವುದು? ಕಪ್ಪು ಮಣ್ಣು.
ಒಂದೇ ಪೇಜಲ್ಲಿ ಎರಡು ಪ್ರಶ್ನೆಗಳು ಕವರ್ ಆಗಿದ್ದಾವೆ. ಕೂದಲಂದಾಗ, ಚರ್ಮ ಅಂದಾಗ, ಉಗುರು ಅಂದಾಗ, ಗೊರಸು ಅಂದಾಗ ಅಲ್ಲಿರುವ ಪ್ರೋಟೀನ್ ಯಾವುದು? ಕೆರಾಟಿನ್. ನೆಕ್ಸ್ಟ್ ಪ್ರಶ್ನೆ, ಟಿಂಡಾಲ್ ಪರಿಣಾಮಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಎ, ಈ ವಿದ್ಯಮಾನವನ್ನು ನೈಜ ದ್ರಾವಣದಿಂದ ಕೊಲಾಯ್ಡಲ್ ದ್ರಾವಣ ಪ್ರತ್ಯೇಕಿಸಲು ಬಳಸಬಹುದು. ಹೌದು, ಸರಿ ಇದೆ. ಬಿ, ಇದು ಸೋಲ್ ಕಣಗಳಿಂದ ಬೆಳಕಿಗೆ ಚದುರುವಿಕೆಯ ವಿದ್ಯಮಾನವಾಗಿದೆ. ಹೌದು, ಸರಿ ಇದೆ. ಇನ್ನು ಸಿ, ಟಿಂಡಾಲ್ ಪರಿಣಾಮವನ್ನು ನೈಜ ದ್ರಾವಣದಲ್ಲಿ ಕಾಣಬಹುದು. ತಪ್ಪಾಗಿದೆ. ನೈಜ ದ್ರಾವಣ ಟ್ರೂ ಸೊಲ್ಯೂಷನ್ ಅಂದಾಗ ಅಲ್ಲಿ ಟಿಂಡಾಲ್ ಎಫೆಕ್ಟ್ ಕಂಡು ಬರೋದಿಲ್ಲ, ಹಂಗಾಗಿ ಸಿ ತಪ್ಪಾಗಿದೆ. ಇನ್ನು ಡಿ ಏನು? ಬೆಳಕಿನ ಕಿರಣವು ಕೊಲಾಯ್ಡಲ್ ಪರಿಕ್ಷೇಪಣದಲ್ಲಿ ಕಿರಣದ ಮಾರ್ಗವನ್ನು ಬೆಳಗಿಸುತ್ತದೆ. ಇದು ಸರಿ ಇದೆ. ಅಂದ್ರೆ ಎ ಸರಿ ಇದೆ, ಬಿ ಸರಿ ಇದೆ, ಡಿ ಸರಿ ಇದೆ, ಸಿ ಸರಿ ಇಲ್ಲ. ಪ್ರಶ್ನೆ ನೋಡಿ, ಟಿಂಡಾಲ್ ಪರಿಣಾಮಕ್ಕೆ ಸಂಬಂಧಿಸಿದಂತೆ ಈ ಮೇಲಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಹೇಳ್ತಾ ಇದ್ದಾರೆ. ತಪ್ಪಾಗಿದೆ. ಸಿ ಏನಾಗಿದೆ? ತಪ್ಪಾಗಿದೆ. ನೈಜ ದ್ರಾವಣ ಅಂದಾಗ, ಟ್ರೂ ಸೊಲ್ಯೂಷನ್ ಅಂದಾಗ ಅಲ್ಲಿ ಟಿಂಡಾಲ್ ಪರಿಣಾಮ ಕಂಡು ಬರೋದಿಲ್ಲ. 4G science and technology page number 287, 286 ನೋಡಿ. ನಾಲ್ಕು ಸ್ಟೇಟ್ಮೆಂಟ್ಗೂ ನಿಮಗೆ ಆನ್ಸರ್ ಸಿಗುತ್ತೆ. ಇಲ್ಲಿ ನೈಜ ದ್ರಾವಣ, ನೈಜ ದ್ರಾವಣ ಅಂದಾಗ ನೈಜ ದ್ರಾವಣದಲ್ಲಿ ಟಿಂಡಾಲ್ ಪರಿಣಾಮ ಕಂಡು ಬರೋದಿಲ್ಲ. ನೈಜ ದ್ರಾವಣ ಟ್ರೂ ಸೊಲ್ಯೂಷನ್ ಅಂದಾಗ ಅಲ್ಲಿ ಟಿಂಡಾಲ್ ಎಫೆಕ್ಟು ಕಂಡು ಬರುವುದಿಲ್ಲ. ಓಕೆ ನೋಡಿ, ರಿಮೈನಿಂಗ್ ಇಲ್ಲಿ ನೈಜ ದ್ರಾವಣ ಅಂದ್ರೆ ಏನು ಡೆಫಿನೇಷನ್ ಇದೆ, ಕಲಿಲ ಅಂದ್ರೆ ಏನು ಡೆಫಿನೇಷನ್ ಇದೆ, ಟಿಂಡಾಲ್ ಪರಿಣಾಮ ಅಂದ್ರೆ ಏನು ಡೆಫಿನೇಷನ್ ಇದೆ. ಆಯ್ತಾ? ನೆಕ್ಸ್ಟ್ ಪ್ರಶ್ನೆ, ನಮ್ಮ ಚರ್ಮದ ತೇವಾಂಶ ಕಾಪಾಡಲು ಮತ್ತು ಅದನ್ನು ರಕ್ಷಿಸಲು ನಮ್ಮ ಚರ್ಮವು ಸ್ರವಿಸುವ ಜಿಡ್ಡು ಜಿಡ್ಡಾದ ಅಂಶ ಈ ಕೆಳಗಿನ ಯಾವುದು? ಚರ್ಮ ಅಂದಾಗ ಅಲ್ಲಿ ಕಂಡು ಬರ್ತಕ್ಕಂತಹ ಗ್ರಂಥಿ ಯಾವುದು? ಸೆಬಾಸಿಯಸ್ ಗ್ರಂಥಿ, ಓಕೆ, ಸೆಬಾಸಿಯಸ್ ಗ್ಲ್ಯಾಂಡ್. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ 2 ಆಗುತ್ತೆ, ಸೀಬಮ್ ಆಗುತ್ತೆ. ಸೀಬಮ್, ಸೆಬಾಸಿಯಸ್ ಸೀಬಮ್ ಆಗುತ್ತೆ. 4G science and technology page number 426 ನೋಡಿ ಸಿಗುತ್ತೆ. ನೋಡಿ, ಚರ್ಮ ಅಂದಾಗ ಅಲ್ಲಿರ್ತಕ್ಕಂತಹ ಗ್ರಂಥಿ ಯಾವುದು? ಸೆಬಾಸಿಯಸ್. ಈಗ ನಾವು ತೈಲ ಗ್ರಂಥಿ ಅಂತೀವಿ, ಆಯ್ತಾ? ಸೆಬಾಸಿಯಸ್, ಸಿಬಮ್, ಸೆಬಾಸಿಯಸ್ ಎಲ್ಲಿ ಕಂಡು ಬರುತ್ತೆ? ಚರ್ಮ. ನೆಕ್ಸ್ಟ್ ಪ್ರಶ್ನೆ, ಸರ್ಕುಡಿಯನ್ ರಿದಮ್ ಎಂಬ ಜೈವಿಕ ಗಡಿಯಾರ, ವೆರಿ ವೆರಿ ಇಂಪಾರ್ಟೆಂಟ್ ವರ್ಡ್. ಜೈವಿಕ ಗಡಿಯಾರ ನಮ್ಮ ದೇಹದಲ್ಲಿ ಹಗಲು ರಾತ್ರಿಗಳ ವ್ಯತ್ಯಾಸಕ್ಕೆ ಅನುಗುಣವಾಗಿ ನಮ್ಮ ದೇಹದ ಕೆಲಸ ಕಾರ್ಯಗಳನ್ನು ನಿಯಂತ್ರಿಸುತ್ತದೆ. ಇದಕ್ಕೆ ಕಾರಣವಾದ ಗ್ರಂಥಿ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾವ ಗ್ರಂಥಿಯನ್ನ, ಮಾನವನ ದೇಹದ ಯಾವ ಗ್ರಂಥಿಯನ್ನ ಜೈವಿಕ ಗಡಿಯಾರ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಪೀನಿಯಲ್ ಗ್ರಂಥಿ, pineal gland. 4G science and technology page number 30 ಗಮನಿಸಿ ನೋಡಿ. ಪೀನಿಯಲ್ ಗ್ರಂಥಿ, ನಾವು ಪೀನಿಯಲ್ ಗ್ರಂಥಿಗೆ ಬಯೋಲಾಜಿಕಲ್ ಕ್ಲಾಕ್ ಅಂತೀವಿ, ಜೈವಿಕ ಗಡಿಯಾರ ಎನ್ನುವರು. ಯಾವ ಮಾನವನ ದೇಹದ ಯಾವ ಗ್ರಂಥಿಯನ್ನ ಜೈವಿಕ ಗಡಿಯಾರ ಎಂದು ಕರೆಯುತ್ತಾರೆ? ಆನ್ಸರ್ ಪೀನಿಯಲ್ ಗ್ರಂಥಿ. ಪೀನಲ್ ಗ್ರಂಥಿ ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗಿತ್ತು. ಸರಿಯಾದ ಉತ್ತರ ಏನು? ಪೀನಲ್ ಗ್ರಂಥಿ. ನೆಕ್ಸ್ಟ್ ಪ್ರಶ್ನೆ, ಸ್ಯಾನಿಟೈಸರ್ ಅನ್ನು ಯಾವ ರಾಸಾಯನಿಕಗಳಿಂದ ಸಂಯೋಜಿಸಿದೆ? ಸರಿಯಾದ ಉತ್ತರ ಏನು? ಸರಿಯಾದ ಉತ್ತರ ಆಪ್ಷನ್ 3 ಆಗುತ್ತೆ. ಎಥನಾಲ್ ಮತ್ತು ಎಥನಾಲ್ ಅಂತೀವಿ, ಎಥನಾಲ್ ಅಥವಾ ಈಥೈಲ್ ಆಲ್ಕೋಹಾಲ್ ಮತ್ತು ಐಸೋಪ್ರೊಪನಾಲ್. ಸರಿಯಾದ ಉತ್ತರ ಆಪ್ಷನ್ 3 ಆಗುತ್ತೆ. 4G science and technology page number 310 ಗಮನಿಸಿ ನೋಡಿ. ಈಥೈಲ್ ಆಲ್ಕೋಹಾಲ್ ಬಳಸಿ ಈಥೈಲ್ ಆಲ್ಕೋಹಾಲ್ ಅಂತೀವಿ, ಅಥವಾ ಶಾರ್ಟ್ ಫಾರ್ಮ್ ಏನು ಎಥನಾಲ್ ಅಂತೀವಿ. ಎಥನಾಲ್ ಬಳಸಿ ಏನ್ ತಯಾರು ಮಾಡ್ತಾರೆ? ಸ್ಯಾನಿಟೈಸರ್ ತಯಾರು ಮಾಡ್ತಾರೆ. ಸ್ಯಾನಿಟೈಸರ್ ತಯಾರಿಕೆ ಪ್ರಮುಖ ಕೆಮಿಕಲ್ ಯಾವುದು? ಈಥೈಲ್ ಆಲ್ಕೋಹಾಲ್ ಮತ್ತು ಐಸೋಪ್ರೊಪನಾಲ್. ನೆಕ್ಸ್ಟ್ ಪ್ರಶ್ನೆ, ಟ್ರಿಪಲ್ ಪಾಯಿಂಟ್ ಅಂದಾಗ ತಾಪಮಾನ ಮತ್ತು ಒತ್ತಡ ಆಲ್ರೆಡಿ ನಿಗದಿಯಾಗಿರುತ್ತೆ ಅಂತ. ವಸ್ತುಗಳ ತಾಪಮಾನ ಮತ್ತು ಆ ವಸ್ತುಗಳ ಒತ್ತಡ ಏನಾಗುತ್ತೆ? ಆಲ್ರೆಡಿ ಫಿಕ್ಸ್ಡ್ ಅಂತ, ನಿಗದಿಯಾಗಿರುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ 4 ಆಗುತ್ತೆ. ತಾಪಮಾನ ಮತ್ತು ಒತ್ತಡ ಎರಡನ್ನೂ ನಿಗದಿಪಡಿಸಲಾಗಿರುತ್ತೆ. 4G science and technology page number 297 ಗಮನಿಸಿ. ಇಲ್ಲೊಂದು ಎಕ್ಸಾಂಪಲ್ ಇದೆ, ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನೀರಿನ ಟ್ರಿಪಲ್ ಪಾಯಿಂಟ್ ಯಾವುದು ಅಂತ ಇದೆ ನೋಡಿ. ಇಲ್ಲಿ ಕೇವಲ ಎರಡೇ ಪದ ಇದೆ, ತಾಪಮಾನ ಇದೆ ಮತ್ತು ಒತ್ತಡ ಇದೆ.
ಈ ತಾಪಮಾನ ಮತ್ತು ಒತ್ತಡಗಳು ಆಲ್ರೆಡಿ ಫಿಕ್ಸ್ಡ್, ನಿಗದಿಯಾಗಿರುತ್ತವೆ. ಇವಾಗ ನೀರಿನ ಟ್ರಿಪಲ್ ಪಾಯಿಂಟ್ ಅಂದಾಗ ತಾಪಮಾನ ಎಷ್ಟು? 273.16 ಕೆ. ಇದು ಫಿಕ್ಸ್ಡ್, ಇದು ನಿಗದಿ, ಆಲ್ರೆಡಿ ನಿಗದಿಯಾಗಿದೆ. ಒತ್ತಡ ಎಷ್ಟು? 6.11 ಇಂಟು 10⁻³ ಪ್ಯಾಸ್ಕಲ್. ಇಲ್ಲಿ ಟ್ರಿಪಲ್ ಪಾಯಿಂಟ್ ಅಂದಾಗ ತಾಪಮಾನ ಮತ್ತು ಒತ್ತಡ ನಿಗದಿಯಾಗಿರುತ್ತದೆ, ಫಿಕ್ಸ್ಡ್ ಅಂತ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಬೆಳೆಗಳಿಗೆ ಅಗತ್ಯವಿರುವ ಸೂಕ್ಷ್ಮ ಪೋಷಕಾಂಶವಾಗಿ ಮ್ಯಾಂಗನೀಸ್ ನಿರ್ವಹಿಸುವ ಪಾತ್ರವೇನು? ಏನ್ ಮಾಡುತ್ತೆ ಇದು? ಆಪ್ಷನ್ 1 ಸರಿಯಾದ ಉತ್ತರ ಆಗುತ್ತೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಅಗತ್ಯವಾದ ಕ್ಲೋರೋಫಿಲ್ ಸಂಶ್ಲೇಷಣೆಯಲ್ಲಿ ಇದು ಭಾಗವಹಿಸುತ್ತದೆ. ಆಪ್ಷನ್ 1 ಸರಿಯಾದ ಉತ್ತರ ಆಗುತ್ತೆ. ಇದೊಂದು ಎಂಥ ಪೋಷಕಾಂಶ? ಇದು ಒಂದು ಮ್ಯಾಂಗನೀಸ್ ಒಂದು ಸೂಕ್ಷ್ಮ ಪೋಷಕಾಂಶ. Okay, 4G science and technology page number 361 ಗಮನಿಸಿ ಸಿಗುತ್ತೆ. ನೋಡಿ, 361 ಪೋಷಕಾಂಶಗಳಂದಾಗ ಒಂದೇದು ಅಧಿಕ ಪೋಷಕಾಂಶಗಳು ಅಥವಾ ಬೃಹತ್ ಪೋಷಕಾಂಶಗಳು, ಎರಡನೇದು ಸೂಕ್ಷ್ಮ ಅಥವಾ ಕಿರು ಪೋಷಕಾಂಶಗಳಲ್ಲಿ ಬರುತ್ತೆ. ಯಾವುದು? ಮ್ಯಾಂಗನೀಸ್ ಒಂದೇನು? ಮ್ಯಾಂಗನೀಸ್ ಒಂದು ಸೂಕ್ಷ್ಮ ಪೋಷಕಾಂಶ ಅಥವಾ ಕಿರು ಪೋಷಕಾಂಶ. ಈ ಪೇಜನ್ನು ನೀವು ಓದಿದ್ರೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಇದೆ ನೋಡಿ, ಮತ್ತು ಮ್ಯಾಚ್ the following ಆಗಿದೆ. ಇಸ್ರೋದ ಪ್ರಸ್ತುತ ಅಧ್ಯಕ್ಷರು, ಇಸ್ರೋದ ಪ್ರಸ್ತುತ ಮುಖ್ಯಸ್ಥರು ಅಂತ ಪ್ರಶ್ನೆ ಬಂದಿದೆ. ಸರಿಯಾದ ಉತ್ತರ ಏನು? S Somanath, S Somanath. Okay, ಮತ್ತು ಪ್ರಶ್ನೆ, ಹತ್ತಿ ಬೆಳೆಗೆ ಯೋಗ್ಯವಾದ ಮಣ್ಣು ಡ್ಯಾಶ್. ಹತ್ತಿ ಬೆಳೆಗೆ ಯೋಗ್ಯವಾದ ಮಣ್ಣು ಅಂತೇಳಿ ಪ್ರಶ್ನೆ ಬಂದಿದೆ. ಸರಿಯಾದ ಉತ್ತರ ಏನು? ಕಪ್ಪು ಮಣ್ಣು ಎಂಬ ಆಪ್ಷನ್ಗೆ ನೀವು ಮ್ಯಾಚ್ ಮಾಡಬೇಕಾಗಿತ್ತು. ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಯಾವುದು? ಕಪ್ಪು ಮಣ್ಣು. ಇದು ಸ್ನೇಹಿತರೆ, ಪ್ರತಿ ಎಕ್ಸಾಮ್ ಆದಾಗ ನೋಡಿ, ಪ್ರತಿ ಎಕ್ಸಾಮ್ ಆದಾಗ ಉತ್ತಮ ರಿಸಲ್ಟ್ ಕೊಡ್ತಾ ಇರ್ತಕ್ಕಂಥ ಪುಸ್ತಕ 4G science and technology. FDA ಪರೀಕ್ಷೆಯಲ್ಲಿ 26 ಪ್ರಶ್ನೆಗಳು ಬಂದಿದ್ದು, ವಿಡಿಯೋ ಮಾಡಿದ್ದೀನಿ, ನೀವು ನೋಡಿದ್ದೀರಿ. ಇನ್ನು BMTC KK ಎಕ್ಸಾಮಲ್ಲಿ 20 ಪ್ರಶ್ನೆಗಳು ಕವರ್ ಆಗಿದ್ದು, ಇನ್ನು ಮೊನ್ನೆ ಮೊನ್ನೆ ಆದಂತಹ 28/7/2024ರಂದು ಆದಂತಹ AC ಎಕ್ಸಾಮಲ್ಲೂ ಸಹ ಪ್ರಶ್ನೆಗಳು, ಅತಿ ಹೆಚ್ಚು ಪ್ರಶ್ನೆಗಳು ಕವರ್ ಆಗಿದ್ದಾವೆ. ಎಲ್ಲ ಸೈನ್ಸ್ ಪ್ರಶ್ನೆಗಳು ಕವರ್ ಆಗಿದ್ದಾವೆ. ಕೇವಲ ಒಂದು ಪ್ರಶ್ನೆಯನ್ನು ಬಿಟ್ಟು ಎಲ್ಲ ಪ್ರಶ್ನೆಗಳು, ಎಲ್ಲ ಸೈನ್ಸ್ ಪ್ರಶ್ನೆಗಳು ಕವರ್ ಆಗಿದ್ದಾವೆ. ಧನ್ಯವಾದಗಳು.